Hi hello, JPN YouTube ಚಾನಲ್ಗೆ ಸ್ವಾಗತ. ನಾವಿವತ್ತು 8ನೇ ತರಗತಿ ವಿಜ್ಞಾನ ಭಾಗ 1 ಟೆಕ್ಸ್ಟ್ ಬುಕ್ಕಲ್ಲಿರ್ತಕ್ಕಂಥ ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು ಅಧ್ಯಾಯ 2 ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ಅಂಶಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ ಬನ್ನಿ. ಹಾಂ ಸ್ನೇಹಿತರೆ, ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಯಾವುದೇ ಪ್ರಶ್ನೆಗಳಿದ್ದರೂ ಕಮೆಂಟ್ ಮಾಡಿ, ಅದಕ್ಕೆ ನಾನು ಉತ್ತರಿಸ್ತೀನಿ. ಜೊತೆಗೆ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿದ್ರೆ ಅಲ್ಲಿ ಬೆಲ್ ಐಕಾನ್ ಕಾಣಿಸುತ್ತೆ. ಅದನ್ನು ನೀವು ಪ್ರೆಸ್ ಮಾಡಿದಾಗ ಅಲ್ಲಿ ಆಲ್ ಅಂತ ಆಪ್ಷನ್ ಬರುತ್ತೆ. ಅದನ್ನು ನೀವು ಪ್ರೆಸ್ ಮಾಡಿದ್ರೆ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ. ನೋಡಿ, ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು ಈ ಒಂದು ಪಾಠವನ್ನು ನಾವು 3 ಭಾಗಗಳಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಮೊದಲನೇ ಭಾಗದಲ್ಲಿ ನಾವು ಸೂಕ್ಷ್ಮ ಜೀವಿಗಳು ಹೇಗೆ ನಮಗೆ ಉಪಕಾರಿಯಾಗಿದ್ದಾವೆ, ನಮಗೆ ಮಿತ್ರ ಹೇಗೆ, ಮತ್ತು ಭಾಗ 2ರಲ್ಲಿ ಸೂಕ್ಷ್ಮ ಜೀವಿಗಳು ನಮಗೆ ಶತ್ರು ಹೇಗೆ, ಮತ್ತು ಇದರಲ್ಲಿ ಒಂದು ನೈಟ್ರೋಜನ್ ಸೈಕಲ್ ಕೊಟ್ಟಿದ್ದಾರೆ. ನೈಟ್ರೋಜನ್ ಸೈಕಲ್ ಅದರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಪಾರ್ಟ್ 2ನಲ್ಲಿ. ಅದೇ ರೀತಿ ಭಾಗ 3ರಲ್ಲಿ ಈ ಪಾಠದಲ್ಲಿ ಅಭ್ಯಾಸದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳ ಬಗ್ಗೆ ನಾವು ಮಾದರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಹಾಗಾದರೆ ಬನ್ನಿ, ಈ ಮೊದಲನೇ ಭಾಗದಲ್ಲಿ ಸೂಕ್ಷ್ಮಜೀವಿಗಳು ನಮಗೆ ಯಾವ ರೀತಿ ಮಿತ್ರ ಅನ್ನೋದ್ರವರೆಗೆ ಭಾಗ 1ರಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ನಾವು ಪ್ರತಿದಿನ ನಮ್ಮ ಸುತ್ತ ಹಲವಾರು ವಿಧದ ಸಸ್ಯಗಳನ್ನು, ಪ್ರಾಣಿಗಳನ್ನು ನೋಡ್ತೇವೆ. ಇದ್ರ ಜೊತೆಗೆ ನಮ್ಮ ಸುತ್ತಲೂ ಇತರ ಕೆಲವು ಜೀವಿಗಳನ್ನು ನಾವು ಬರೀ ಕಣ್ಣಿನಿಂದ ನೋಡೋದಕ್ಕೆ ಆಗೋದಿಲ್ಲ. ಇವುಗಳನ್ನೇನಂತ ಕರಿತೇವೆ? ಸೂಕ್ಷ್ಮ ಜೀವಿಗಳು ಅಥವಾ ಸೂಕ್ಷ್ಮಾಣುಗಳು, ಮೈಕ್ರೋ ಆರ್ಗ್ಯಾನಿಸಮ್ಸ್, ಮೈಕ್ರೋಬ್ಸ್ ಅಂತ ಕರೀತಾರೆ. ಇವುಗಳನ್ನು ನಾವು ಬರೀ ಕಣ್ಣಿನಿಂದ ನೋಡೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಉದಾಹರಣೆ ಏನಪ್ಪ ಅಂದರೆ, ನಾವು ಮಳೆಗಾಲದಲ್ಲಿ ನಾವು ಮನೆಯಲ್ಲಿ ತಂದಿಟ್ಕೊಂಡಿರ್ತಕ್ಕಂಥ ಬ್ರೆಡ್ಡು ಹಾಳಾಗುತ್ತೆ. ಅದರ ಮೇಲ್ಮೈ ಮೇಲೆ ಬೂದು ಅಥವಾ ಬಿಳಿ ಬಣ್ಣದ ತೇಪೆಗಳು ಆವೃತಗೊಂಡಿರುತ್ತೆ. ಈ ತೇಪೆಗಳನ್ನು ನಾವು ಭೂತಗನ್ನಡಿ ಸಹಾಯದಿಂದ ನಾವು ನೋಡಿದಾಗ ಸಣ್ಣ ಅಥವಾ ಕಪ್ಪು ದುಂಡಾದ ರಚನೆಗಳನ್ನು ನೋಡ್ತೀವಿ. ಈ ರಚನೆಗಳನ್ನು ಉಂಟು ಮಾಡೋದು ಯಾವಪ್ಪ ಅಂದರೆ ಸೂಕ್ಷ್ಮ ಜೀವಿಗಳು, ಸೂಕ್ಷ್ಮಾಣುಗಳು.
ಈ ಸೂಕ್ಷ್ಮ ಜೀವಿಗಳು ನಮ್ಮ ಬರೀ ಕಣ್ಣಿಗೆ ಕಾಣೋದಿಲ್ಲ. ಇದರಲ್ಲಿ ಇಲ್ಲಿ ನಿಮಗೆ ಸೂಕ್ಷ್ಮ ಜೀವಿಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ಎರಡು ಚಟುವಟಿಕೆಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ನೀವು ಮಾಡ್ತಾ ಹೋಗಿ ನೋಡಿ. ನೀವು ಈ ಚಟುವಟಿಕೆ ಮಾಡಿದಾಗ ನಾವು ಸೂಕ್ಷ್ಮದರ್ಶಕ ಯಂತ್ರವನ್ನು ಬಳಸಿ ಸ್ಲೈಡ್ ಮೇಲೆ ಇವುಗಳನ್ನು ಹಾಕಿ ನೋಡಿದಾಗ ಕೆಲವು ಸೂಕ್ಷ್ಮ ಜೀವಿಗಳು ಚಲಿಸುತ್ತಿರೋದನ್ನು ನಾವಿಲ್ಲಿ ಕಾಣ್ತೇವೆ. ಇದರಿಂದ ನಮಗೇನು ಗೊತ್ತಾಗುತ್ತಪ್ಪ ಅಂದರೆ, ನೀರು ಮತ್ತು ಮಣ್ಣಿನ ತುಂಬ ಸಣ್ಣ ಜೀವಿಗಳು ಇದ್ದಾವೆ ಅನ್ನೋದನ್ನು ಇದರಿಂದ ನಾವು ತಿಳ್ಕೊಬೋದು. ಇವುಗಳನ್ನು ನಾವು ಸೂಕ್ಷ್ಮ ಜೀವಿಗಳ ವರ್ಗಕ್ಕೆ ಸೇರಿಸೋದಿಲ್ಲ. ಈ ಸೂಕ್ಷ್ಮ ಜೀವಿಗಳ ಗಾತ್ರ ತುಂಬ ಸಣ್ಣದಾಗಿದೆ ಮತ್ತು ಅವುಗಳು ಬರೀ ಕಣ್ಣಿಗೆ ಕಾಣಿಸೋದಿಲ್ಲ. ನಾವೀಗಾಗಲೇ ಚರ್ಚೆ ಮಾಡೋದು ಬ್ರೆಡ್ನ ಮೇಲೆ ಬೆಳೀತಕ್ಕಂಥ ಕೆಲವು ಶಿಲೀಂಧ್ರಗಳನ್ನು ಭೂತಗನ್ನಡಿಯ ಸಹಾಯದಿಂದ ಕಾಣಬಹುದು. ಆದರೆ ಇತರ ಸೂಕ್ಷ್ಮ ಜೀವಿಗಳನ್ನು ನಾವು ನೋಡಬೇಕಂದ್ರೆ ಸೂಕ್ಷ್ಮದರ್ಶಕದ ಸಹಾಯ ಬೇಕು. ಸೂಕ್ಷ್ಮದರ್ಶಕ ಸಹಾಯವಿಲ್ಲದೆ ನಾವು ಈ ಸೂಕ್ಷ್ಮ ಜೀವಿಗಳನ್ನು ನೋಡೋದಕ್ಕಾಗೋದಿಲ್ಲ. ಹಾಗಾಗಿ ಇವುಗಳನ್ನು ಸೂಕ್ಷ್ಮಜೀವಿಗಳು ಅಥವಾ ಸೂಕ್ಷ್ಮಾಣುಗಳು ಅಂತ ಕರೀತಾರೆ. ನಿಮಗೆ ಗೊತ್ತಿರಬೇಕು, ನೀವೆಲ್ಲರೂ ನೋಡಿದ್ದೀರಲ್ವ ಸೂಕ್ಷ್ಮದರ್ಶಕ, ಮೈಕ್ರೋಸ್ಕೋಪ್ ಅಂತ ಕರಿತೀವಿ. ಇದನ್ನು ಯಾರು ಕಂಡುಹಿಡಿದ್ರು ಅನ್ನೋದನ್ನು ನೀವು ಕಮೆಂಟ್ನಲ್ಲಿ ನನಗೆ ಉತ್ತರವನ್ನು ಬರೀರಿ. ನೋಡಿ, ಸೂಕ್ಷ್ಮಜೀವಿಗಳನ್ನು ನಾಲ್ಕು ಪ್ರಮುಖ ಗುಂಪುಗಳನ್ನಾಗಿ ವರ್ಗ ಮಾಡಿದ್ದಾರೆ, ಅಂದರೆ ವರ್ಗೀಕರಣ ಮಾಡಿದ್ದಾರೆ. ಅವ್ಯಾವಪ್ಪ ಅಂದರೆ, ಮೊದಲನೇದು bacteria, ಎರಡನೇದು ಶಿಲೀಂಧ್ರ, ಮೂರನೇದು protozoa ಮತ್ತು ನಾಲ್ಕನೇದು ಶೈವಲಗಳು. ಇದಕ್ಕೆ ನಾವು ಚಿತ್ರಗಳನ್ನು ಮೂಲಕ ನೋಡಿದ್ರೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿದೆಯಲ್ಲ, ಇವನ್ನ ಬ್ಯಾಕ್ಟೀರಿಯಾಗಳು ಅಂತ ಕರಿತೀವಿ ನಾವು ಇವು. ನೆಕ್ಸ್ಟು ಶೈವಲಗಳು. ಶೈವಲಗಳಲ್ಲಿ ಕ್ಲೆಮೆಡೊಮೊನಾಸ್ ಮತ್ತು ಸ್ಪೈರೋಗೈರಾ ಅಂತ ಎರಡು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಪ್ರೋಟೋಸೋವಾದಲ್ಲಿ ಅಮೀಬಾ ಮತ್ತು ಪ್ಯಾರಾಮೀಸಿಯಂ. ನಾವು ಅಮೀಬದ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ ನಿಮಗೆ. ಅಮೀಬಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಅಂತ 6th 7thಲ್ಲೆಲ್ಲ ನೀವು ಓದಿರ್ತೀರ, ಅದ್ರ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿದೆ ಅಮೀಬಾದ ಬಗ್ಗೆ. ಅದೇ ರೀತಿ ಶಿಲೀಂಧ್ರಗಳು. ಶಿಲೀಂಧ್ರಗಳು ನೋಡಿ, ಇಲ್ಲಿ ಬ್ರೆಡ್ ಮೋಲ್ಡು ಮತ್ತು ಪೆನಿಸಿಲಿಯಮ್ಮು, ಆಸ್ಪೆರಾಜಿಲ್ಲಸ್. ನೆಕ್ಸ್ಟು ವೈರಸ್ಗಳಲ್ಲಿ ಇವೆರಡು ವೈರಸ್ಗಳನ್ನು ಕೊಟ್ಟಿದ್ದಾರೆ. ಇದ್ರ ಹೆಸರನ್ನು ಕೊಟ್ಟಿಲ್ಲ, ಆದರೆ ಇದನ್ನು ನಾವು ಬ್ಯಾಕ್ಟೀರಿಯೋಫೇಜ್ ಅಂತ ಕರಿತೀವಿ. ಏನಂತ ಕರಿತೀವಿ? ಬ್ಯಾಕ್ಟೀರಿಯೋಫೇಜ್. ಈ ಬ್ಯಾಕ್ಟೀರಿಯೋಫೇಜ್ ಏನು ಮಾಡುತ್ತೆ ಅಂದರೆ, ಇದೊಂದು ವೈರಸ್ಸು. ಇದು bacteria ಇರುತ್ತಲ್ಲ, ಆ bacteria ದ ಒಳಗಡೆನೇ ಅಂದರೆ bacteria ಗೆ ತೊಂದರೆ ಮಾಡ್ತದೆ. ಅಂದರೆ bacteria ವನ್ನೇ ಇದು ತನ್ನ ಪ್ರೋಟೀನ್, ಅಂದರೆ ಈ ವೈರಸ್ಗಳೆಲ್ಲ ಪ್ರೋಟೀನಿಂದ ಆಗಿರುತ್ತೆ, ಅದು ಈ bacteria ವನ್ನೇ ಆಪೋಷಣೆ ಮಾಡ್ಕೊಂಡ್ಬಿಡುತ್ತೆ. ಅಂದರೆ bacteria ನೇ ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಅಂಥದ್ರಲ್ಲಿ ಆ bacteria ದೊಳಗೆ ಈ ಒಂದು ವೈರಸ್ ಹೋಗಿ ಆ bacteria ಗೂ ಕೂಡ ತೊಂದರೆ ಕೊಡುತ್ತೆ. ಅಂದರೆ ಈ ವೈರಸ್ಸು bacteria ಗಿಂತ ಇನ್ನೆಷ್ಟು ಸೂಕ್ಷ್ಮವಾಗಿರಬಹುದು ಅನ್ನೋದನ್ನು ನಾವು ಊಹೆ ಮಾಡೋಕ್ಕೂ ಅಸಾಧ್ಯ ಆಗುತ್ತೆ. ಹಾಗೆಯೇ ಈ ನಿಮಗೆ ಇನ್ನೊಂದು ಪ್ರಶ್ನೆ ಏನಪ್ಪ ಅಂದರೆ, ಸೂಕ್ಷ್ಮ ಜೀವಿಗಳನ್ನು ಅಳತೆ ಮಾಡ್ತಾರೆ, ಇಷ್ಟು ಸೈಜ್ ಇರುತ್ತೆ ಅಂತ. ಆ ಸೈಜ್ ಅಳತೆ ಮಾಡಿ ಹೇಳ್ತಾರಲ್ಲ ಸೂಕ್ಷ್ಮ ಜೀವಿಗಳ ಗಾತ್ರ ಇಷ್ಟು ಅಂತ, ಅದು ಯಾವುದು ಅನ್ನೋದನ್ನು ನೀವು ಕಮೆಂಟಲ್ಲಿ ದಯಮಾಡಿ ತಿಳಿಸಿ. ನೆಕ್ಸ್ಟು ನೋಡಿ, ಇವಿಷ್ಟು 4 ವಿಧಗಳಿದೆ. ಯಾವ್ಯಾವುದು? 4 ಗುಂಪುಗಳಾಗಿ ವರ್ಗೀಕರಿಸಲಾಗಿದೆ. ಒಂದು bacteria, ಶಿಲೀಂಧ್ರ ಮತ್ತು protozoa, ಶೈವಲಗಳು. ವೈರಸ್ಗಳು ಆವಾಗಲೇ ನಾನು ಹೇಳಿದೆ ಸೂಕ್ಷ್ಮ ಗಾತ್ರದವೆ, ಆದರೆ ಇವು ಇತರ ಸೂಕ್ಷ್ಮ ಜೀವಿಗಳಿಗಿಂತ ಭಿನ್ನವಾಗಿರ್ತವೆ. ಅವು ಯಾಕೆ ಭಿನ್ನವಾಗಿರ್ತವಪ್ಪ ಅಂದರೆ ಅತಿಥೇಯ ಜೀವಕೋಶದ ಒಳಗೆ ಮಾತ್ರ ಅವು ಸಂತಾನೋತ್ಪತ್ತಿಯನ್ನು ಮಾಡ್ತವೆ. ಅದು bacteria ಆಗಿರ್ಬೋದು, ಸಸ್ಯ ಅಥವಾ ಪ್ರಾಣಿ ಆಗಿರ್ಬೋದು. ಅದೇ ರೀತಿ ಇವು ಸಾಮಾನ್ಯ ಕಾಯಿಲೆಗಳಾಗಿರ್ತಕ್ಕಂಥ ಶೀತ, ಇನ್ಫ್ಲೂಯೆಂಜಾ ಅಂದರೆ ಫ್ಲೂ ಮತ್ತು ಹಲವು ಬಗೆಯ ಕೆಮ್ಮು ವೈರಸ್ಗಳಿಂದ ಉಂಟಾಗುತ್ತೆ. ಅದೇ ರೀತಿ ಪೋಲಿಯೋ ಮತ್ತು ಸೀತಾಳೆ ಸಿಡುಬು ಮುಂತಾದ ಗಂಭೀರ ರೋಗಗಳು ಕೂಡ ವೈರಸ್ಗಳಿಂದ ಉಂಟಾಗ್ತವೆ. ಈ ವೈರಸ್ಸು ತುಂಬ ಡೇಂಜರಸ್ ಆಗಿರ್ತಕ್ಕಂಥ ಒಂದು ಸೂಕ್ಷ್ಮ ಜೀವಿ. ಇದಕ್ಕೆ ಬೇರೆ ಸೂಕ್ಷ್ಮ ಜೀವಿಗಳಿಗಿಂತ ಇದು ಭಿನ್ನ ಆಗಿದೆ ಅನ್ನೋದನ್ನು ಇಲ್ಲಿ ಚರ್ಚೆ ಮಾಡಿದ್ದಾರೆ. ನಾನು ಆವಾಗಲೇ ಹೇಳಿದೆ, ಅತಿಥೇಯ ಜೀವಿ ಒಳಗೆ ಮಾತ್ರ ಇವು ಸಂತಾನೋತ್ಪತ್ತಿಯನ್ನು ಮಾಡೋದಕ್ಕೆ ಸಾಧ್ಯ. ನೋಡಿ, ನಮ್ಮ ಸುತ್ತಮುತ್ತ ಮಣ್ಣೊಳಗೆಲ್ಲ ಇವು ಇರ್ತವೆ. ಅವು ಮಣ್ಣಲ್ಲಿದ್ದಾಗ ಮಣ್ಣಿನ ರೀತಿಯೇ ಇರ್ತವೆ, ಅಂದರೆ ಅವಕ್ಕೆ ಜೀವ ಇರಲ್ಲ. ಯಾವಾಗ ಅವುಗಳಿಗೆ ಅತಿಥೇಯ ಜೀವಿಯ ಜಾಗ ಸಿಗುತ್ತೋ ಆವಾಗ ಅವು ಸಂತಾನೋತ್ಪತ್ತಿ ಮಾಡೋದಕ್ಕೆ ಅವಕ್ಕೆ ಜೀವ ಬಂದ್ಬಿಡುತ್ತೆ. ಅಂದರೆ ಅವು ತಮ್ಮ ಕೆಲಸವನ್ನು ಶುರು ಮಾಡ್ತವೆ. ಹಾಗಾಗಿ ಮಣ್ಣಲ್ಲಿ, ನಮ್ಮ ಕೈಯಲ್ಲಿ, ಕಾಲಲ್ಲಿ ಎಲ್ಲಿ ನೋಡಿದ್ರೂ ಇರ್ತವೆ. ಆದರೆ ಅದರೊಳಗೆ ಮಣ್ಣೊಳಗೆ ಮಣ್ಣಾಗಿರ್ತವೆ. ನಮ್ಮ ಇದರಲ್ಲೆಲ್ಲ ಅವು ಹೇಗಿರ್ತವೆ ಅಂದರೆ ಹಾಗೇ ಅವುಗಳಿಗೇನು ನಾವು ಗುರುತಿಸೋದಕ್ಕೆ ಆಗೋದಿಲ್ಲ, ಆ ರೀತಿ ಇರ್ತವೆ. ಆದರೆ ಯಾವಾಗ ಅವಕ್ಕೆ ಅತಿಥೇಯ ಜೀವಿ ಅಂದರೆ ಅವು ಟಾರ್ಗೆಟ್ ಯಾವ ಜೀವಿಯನ್ನು ಮಾಡಿರ್ತವೆ, ಆ ಜೀವಿ ಸಿಕ್ಕಿದ ತಕ್ಷಣ ಅವಕ್ಕೆ ಜೀವ ಬಂದ್ಬಿಡುತ್ತೆ. ಅವು ಅಲ್ಲಿ ಸಂತಾನೋತ್ಪತ್ತಿ ಮಾಡಿ ಆ ಜೀವಿಗೆ ತೊಂದರೆ ಕೊಡೋದಕ್ಕೆ ಶುರು ಮಾಡ್ತವೆ. ಈ ಭೇದಿ ಮತ್ತು ಮಲೇರಿಯಾದಂಥ ರೋಗಗಳು ಪ್ರೋಟೋಜೋವಾಗಳಿಂದ ಉಂಟಾಗುತ್ತೆ. ಆದರೆ ಟೈಫಾಯ್ಡ್ ಮತ್ತು ಕ್ಷಯ ಇದೆಯಲ್ಲ, ಅಂದರೆ TB ರೋಗಗಳು bacteria ದಿಂದ ಉಂಟಾಗ್ತವೆ.
ನಿಮಗೆ ಗೊತ್ತಿದೆ ನೋಡಿ, ಅಮೀಬಾ ಮತ್ತು ಪ್ಯಾರಾಮೀಸಿಯಮನ್ನು ನಾವು protozoa ಅಂತ ಕರಿತೀವಿ. ಸೂಕ್ಷ್ಮ ಜೀವಿಗಳು ಹಾಗಾದರೆ ಎಲ್ಲಿ ವಾಸ ಮಾಡ್ತವೆ? ಸೂಕ್ಷ್ಮಜೀವಿಗಳು ಎಲ್ಲಿ ವಾಸ ಮಾಡ್ತವೆ? ಸೂಕ್ಷ್ಮಜೀವಿಗಳು bacteria, ಶೈವಲ ಮತ್ತು ಪ್ರೋಟೋಜೋವಾಗಳಂತೆ ಏಕಕೋಶೀಯ ಆಗಿರ್ಬೋದು ಅಥವಾ ಬಹುತೇಕ ಶೈವಲ ಅಥವಾ ಶಿಲೀಂಧ್ರಗಳಂತೆ ಬಹುಕೋಶೀಯ ಕೂಡ ಆಗಿರ್ಬೋದು. ಅವು ಶೀತ ಪ್ರದೇಶದಿಂದ ಹಿಡಿದು ಬಿಸಿ ನೀರಿನ ಬುಗ್ಗೆಗಳಲ್ಲಿ ಮತ್ತು ಮರುಭೂಮಿಯಿಂದ ಹಿಡಿದು ಜೌಗು ಪ್ರದೇಶಗಳಂಥ ಎಲ್ಲ ವಿಧದ ವಾತಾವರಣದಲ್ಲಿ ಕೂಡ ಅವು ಬದುಕ್ತವೆ. ಅಂದರೆ ಇವು ಇಲ್ಲದೆ ಇರ್ತಕ್ಕಂಥ ಜಾಗಗಳೇ ಇಲ್ಲ. ಅಂದರೆ ಇವು ನಮ್ಮ ಭೂಮಿಯ ಮೇಲೆ ಸರ್ವವ್ಯಾಪಿ ಆವರಿಸ್ಕೊಂಡ್ಬಿಟ್ಟಿದ್ದಾವೆ. ಎಲ್ಲ ತವಲು ಇರ್ತವೆ. ಮರುಭೂಮಿಯಲ್ಲೂ ಇದ್ದಾವೆ, ಕುದಿಯೋ ನೀರಲ್ಲೂ ಕೂಡ ನೋಡಿ, ಇಲ್ಲಿ ಬುಗ್ಗೆಯಲ್ಲಿ ಕುದಿಯಂತಕ್ಕಂಥ ನೀರು ಬರ್ತಕ್ಕಂಥ ಬುಗ್ಗೆಯಲ್ಲೂ ಕೂಡ ಅವು ವಾಸ ಮಾಡ್ತವೆ. ಆಯಿತಾ? ಅತಿ ಕೋಲ್ಡ್ ಇರ್ತಕ್ಕಂಥ ಜಾಗಗಳಲ್ಲೂ ಕೂಡ, ಅಂದರೆ ಅತಿ ಶೀತ ಪ್ರದೇಶದಲ್ಲೂ ಕೂಡ ಅವು ವಾಸ ಮಾಡ್ತವೆ. ಅಂದರೆ ಈ ಸೂಕ್ಷ್ಮ ಜೀವಿಗಳು ಎಲ್ಲ ಕಡೆಯೂ ಕೂಡ ವಾಸ ಮಾಡ್ತವೆ. ಅವು ಕೇವಲ ಹೊರಗಡೆ ಅಲ್ಲ, ಅವು ಪ್ರಾಣಿಗಳ, ಸಸ್ಯಗಳ ಮೇಲೂ ಕೂಡ, ಮಾನವರು ಸೇರಿದಂತೆ ಇತರ ಪ್ರಾಣದ ದೇಹದ ಒಳಗೂ ಕೂಡ ಕಂಡುಬರ್ತವೆ. ಇನ್ನು ಸೂಕ್ಷ್ಮಜೀವಿಗಳು ಏನು ಮಾಡ್ತವೆ? ಕೆಲವು ಬೇರೆ ಜೀವಿಗಳ ಮೇಲೆ ಬೆಳೀತವೆ ಮತ್ತು ಕೆಲವು ಒಂದು ಸರಿ ಅವು ಸ್ವತಂತ್ರವಾಗಿಯೂ ಕೂಡ ಅಸ್ತಿತ್ವದಲ್ಲಿ ಇರ್ತವೆ. ಈಗ ನಾವು ಸೂಕ್ಷ್ಮಜೀವಿಗಳು ಮತ್ತು ನಾವು ಸೂಕ್ಷ್ಮಜೀವಿಗಳು ನಮ್ಮ ಜೀವನದಲ್ಲಿ ಅತಿ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಅವುಗಳಲ್ಲಿ ಅನೇಕ ವಿಧಗಳಲ್ಲಿ ಅವು ನಮಗೆ ಪ್ರಯೋಜನಕಾರಿ ಆದರೆ ಇನ್ನು ಕೆಲವು ಹಾನಿಕಾರಕ ಮತ್ತು ರೋಗಗಳನ್ನು ಉಂಟು ಮಾಡ್ತವೆ. ಅವೆಷ್ಟು ನಮಗೆ ಉಪಯೋಗಕಾರಿನೋ ಸಹಾಯವನ್ನು ಮಾಡ್ತವೋ ಅಷ್ಟೇ ನಮಗೆ ಗಂಡಾಂತರವನ್ನು, ಅನಾರೋಗ್ಯಕ್ಕೆ ಈಡು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಅವು ಮಾಡ್ತವೆ. ಇತ್ತೀಚೆಗೆ ನಾವೆಲ್ಲರೂ ಕೂಡ ಒಂದು ರೋಗದಿಂದ ನಮ್ಮನ್ನೆಲ್ಲ ರಕ್ಷಣೆ ಮಾಡಿ ಕಾಪಾಡ್ಕೊಂಬಂದಿದ್ದೀವಿ. ಯಾವ್ದು ಹೇಳಿ? ನಿಮಗೆಲ್ಲ ಗೊತ್ತಿದೆ, ಕೊರೋನಾ. ಇತ್ತೀಚೆಗೆ ನಾವು ಶಾಲೆಗಳೆಲ್ಲ ಬಂದಾಗೋಗಿದ್ದು ಈ ಕಾಯಿಲೆ ಬಂದು ಅಲ್ವಾ. ಎಷ್ಟೋ ಜನ ತಮ್ಮ ಜೀವವನ್ನೇ ಕಳೆದುಕೊಂಡ್ರು ಆ ವೈರಸ್ಸಿಂದ ಬಂದಂಥ ಕಾಯಿಲೆ ನಿಮಗೆಲ್ಲ ಗೊತ್ತಿದೆ. ಅವು ಅಷ್ಟೇ ಹಾನಿಕಾರಕನೂ ಕೂಡ ಆಗಿರ್ತವೆ, ಅಷ್ಟೇ ಸಹಕಾರಿನೂ ಕೂಡ ಆಗಿರ್ತವೆ. ಈಗ ನಾವು ನಮಗೆ ಅನುಕೂಲ ಮಾಡ್ತಕ್ಕಂಥ ಸ್ನೇಹಿ ಸೂಕ್ಷ್ಮಜೀವಿಗಳು. ಈ ಸೂಕ್ಷ್ಮಜೀವಿಗಳನ್ನು ನಾವು ವಿಭಿನ್ನ ಉದ್ದೇಶಗಳಿಗೆ ನಮ್ಮ ಹಿಂದಿನ ಕಾಲದಿಂದಲೂ ಕೂಡ ಬಳಸ್ತಾ ಬಂದಿದ್ದೇವೆ. ಈ ಸೂಕ್ಷ್ಮಜೀವಿಗಳನ್ನು ಬಳಸಿ ನಾವು ಮೊಸರು, ಬ್ರೆಡ್ಡು, ಕೇಕ್ಗಳನ್ನು ತಯಾರಿಸ್ತೀವಿ. ಜೊತೆಗೆ ಹಿಂದಿನ ಕಾಲದಲ್ಲಿ ಸೂಕ್ಷ್ಮಜೀವಿಗಳನ್ನು ಮದ್ಯದ ಉತ್ಪಾದನೆಗೆ ಬಳಸ್ತಾ ಇದ್ರು.
ಜೊತೆಗೆ ಇವು ಏನು ಕೆಲಸ ಮಾಡ್ತಾವಪ್ಪ ಅಂದರೆ ಅತಿ ಪ್ರಮುಖವಾಗಿರ್ತಕ್ಕಂಥ ಪರಿಸರವನ್ನು ಸ್ವಚ್ಛಗೊಳಿಸೋದಕ್ಕೆ ಇವುಗಳನ್ನು ಬಳಸ್ತಾರೆ. ಉದಾಹರಣೆಗೆ ಈ ಬ್ಯಾಕ್ಟೀರಿಯಾಗಳು ಏನು ಮಾಡ್ತಾವಪ್ಪ ಅಂದರೆ ಸಾವಯವ ತ್ಯಾಜ್ಯಗಳು. ಸಾವಯವ ತ್ಯಾಜ್ಯಗಳು ಅಂದರೆ ಏನು? ತರಕಾರಿ ಸಿಪ್ಪೆ, ಪ್ರಾಣಿಗಳ ಅವಶೇಷ, ಅಂದರೆ ಸತ್ತೋಗಿರ್ತಕ್ಕಂಥ ಪ್ರಾಣಿಗಳು, ಅವು ಆಗ್ತಕ್ಕಂಥ ಹಿಕ್ಕೆ, ಮಲ ಮೂತ್ರಗಳು, ಇವುಗಳನ್ನು ನಾವು ಸಾವಯವ ತ್ಯಾಜ್ಯಗಳು ಅಂತ ಕರಿತೀವಿ. ಇವು ಹಾನಿಕಾರಕವಲ್ಲದ ಮತ್ತು ಬಳಸಬಾರದಾದ ವಸ್ತುಗಳನ್ನಾಗಿ ಇವೇನು ಮಾಡ್ತವೆ? ವಿಘಟನೆ ಮಾಡ್ತವೆ. ಈ ಬ್ಯಾಕ್ಟೀರಿಯಾಗಳನ್ನು ಔಷಧಗಳ ತಯಾರಿಕೆಯಲ್ಲೂ ಕೂಡ ಬಳಸಲಾಗುತ್ತೆ. ಜೊತೆಗೆ ಇವೇನು ಮಾಡ್ತಾವಪ್ಪ ಅಂದರೆ ನೈಟ್ರೋಜನನ್ನು ಸ್ಥಿರೀಕರಿಸಿ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತೆ. ಹಾಗಾಗಿ ಇವುಗಳನ್ನು ಕೃಷಿಯಲ್ಲಿ ಬಳಕೆ ಮಾಡ್ತಾರೆ. ನಾವು ಕೃಷಿ ಪದ್ಧತಿಗಳ ಪಾಠದಲ್ಲಿ ಈ ಬಗ್ಗೆ ನಾವು ಆಗಲೇ ಡಿಸ್ಕಷನ್ ಮಾಡಿದ್ದೀವಿ. ರೈಸೋಬಿಯಂ ಅಂತಕ್ಕಂಥ bacteria ಲೆಗ್ಯುಮಿನಸ್ ಅಂದರೆ ಕಡಲೆ ಗಿಡಗಳಲ್ಲಿ, ಬೇರುಗಳಲ್ಲಿ, ಗಂಟುಗಳಲ್ಲಿ ವಾಸ ಮಾಡುತ್ತೆ. ಅದು ಸಸ್ಯಗಳಿಗೆ ಬೇಕಾಗಿರ್ತಕ್ಕಂಥ ನೈಟ್ರೋಜನನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಮೊಸರು ಮತ್ತು ಬ್ರೆಡ್ ತಯಾರಿಕೆಯಲ್ಲಿ ನಾವು ಬಳಸ್ತೀವಿ. ಹಾಲು ಮೊಸರಾಗೋದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಒಂದು bacteria. ನಿಮ್ಮ ಮನೆಯಲ್ಲಿ ನೀವೆಲ್ಲ ಗಮನಿಸಿರಬೇಕು, ಮೊಸರನ್ನು ತಯಾರಿಸೋದಕ್ಕೆ ಹಾಲನ್ನು ಕಾಯಿಸಿ ಸ್ವಲ್ಪ ಬೆಚ್ಚಗಿರ್ತಕ್ಕಂಥ ಹಾಲಿಗೆ ಸ್ವಲ್ಪ ಮೊಸರನ್ನು ಅಥವಾ ಮಜ್ಜಿಗೆಯನ್ನು ಸೇರಿಸ್ತಾರೆ. ಇದರಿಂದ ಏನಾಗುತ್ತೆ, ಆ ಹಾಲು ಮೊಸರಾಗಿ ಬದಲಾವಣೆ ಆಗುತ್ತೆ. ಯಾಕೆ ಬದಲಾವಣೆ ಆಗುತ್ತೆ ಅಂದರೆ ಈ ಮೊಸರು ಹಲವಾರು ಸೂಕ್ಷ್ಮಜೀವಿಗಳನ್ನು ಒಳಗೊಂಡಿರುತ್ತೆ. ಅದರಲ್ಲಿರ್ತಕ್ಕಂಥ ಸೂಕ್ಷ್ಮಜೀವಿ ಯಾವುದಪ್ಪ ಅಂದರೆ ಲ್ಯಾಕ್ಟೋಬ್ಯಾಸಿಲಸ್ bacteria. ಇದು ಮೊಸರನ್ನು ಉಂಟಾಗೋದನ್ನು ಉತ್ತೇಜಿಸುತ್ತೆ. ಏನಾಗುತ್ತೆ ಅಂತಂದರೆ ಈ ಲ್ಯಾಕ್ಟೋಬ್ಯಾಸಿಲಸ್ bacteria ತನ್ನ ಸಂಖ್ಯೆಯನ್ನು ಹಾಲಿನಲ್ಲಿ ಹೆಚ್ಚಿಸ್ಕೊಳ್ತಾ ಹೋಗುತ್ತೆ. ಒಂದಿದ್ದಿದ್ದು ಎರಡು, ಎರಡಿದ್ದಿದ್ದು ನಾಲ್ಕು, ಅಂದರೆ ಮಲ್ಟಿಪಲ್ ಟೈಪ್ ಗುಣಾಕಾರದ ರೀತಿಯಲ್ಲಿ ಅದು ಹೆಚ್ಚಾಗ್ತಾ ಹೋಗುತ್ತೆ. ಗೊತ್ತಾಯ್ತಾ? ಈ ರೀತಿ ಹೆಚ್ಚಾಗ್ತಾ ಹೋಗಿ ಹೋಗಿ ಆ ಹಾಲನ್ನು ಮೊಸರನ್ನಾಗಿ ಅವು ಪರಿವರ್ತನೆ ಮಾಡ್ತವೆ. ಬ್ಯಾಕ್ಟೀರಿಯಾವನ್ನು ಗಿಣ್ಣು, ಉಪ್ಪಿನಕಾಯಿ ಮತ್ತು ಇತರ ಅನೇಕ ಆಹಾರ ಪದಾರ್ಥಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ನೀವೆಲ್ಲ ಗಮನಿಸಿರಬಹುದು, ಇಡ್ಲಿ, ರವೆ ಇಡ್ಲಿ ಅಥವಾ ಭಟೂರಗಳಲ್ಲಿ ಮೊಸರು ಪ್ರಮುಖ ಘಟಕಾಂಶವಾಗಿದೆ. ಅಕ್ಕಿ ಇಡ್ಲಿ ಮತ್ತು ದೋಸೆ ಹಿಟ್ಟು ಹುದುಗುತ್ತೆ. ರಾತ್ರಿ ಇದನ್ನು ಏನು ಮಾಡ್ತಾರೆ, ಅದನ್ನು ತಿರುವಿ ಒಂದು ಪಾತ್ರೆಯಲ್ಲಿ ಹಾಕಿ ಅದನ್ನು ಮುಚ್ಚಿಡ್ತಾರೆ. ಬೆಳಿಗ್ಗೆ ಅದು ಹುದುಗಿರುತ್ತೆ. ಹುದುಗಿಲ್ಲ ಅಂದರೆ ನೀವು ಇಡ್ಲಿ ದೋಸೆಯನ್ನು ಮಾಡೋದಕ್ಕೆ ಆಗೋದೇ ಇಲ್ಲ. ಈ ರೀತಿ ದೋಸೆ ಹಿಟ್ಟು, ಅಕ್ಕಿ ಇಡ್ಲಿ ಇವನ್ನ ಮಾಡಬೇಕಾದ್ರೆ ಆ ಹಿಟ್ಟು ಏನಾಗಬೇಕು, ಹುದುಗಬೇಕು. ಈ ಹುದುಗೋದಕ್ಕೆ ಮುಖ್ಯ ಕಾರಣ ಯಾವಪ್ಪ ಅಂದರೆ bacteria ಮತ್ತು ಈಸ್ಟ್ಗಳು ಇದಕ್ಕೆ ಸಹಕಾರಿಯಾಗಿರ್ತವೆ.
ನೆಕ್ಸ್ಟ್ ಇಲ್ಲೊಂದು ಚಟುವಟಿಕೆ ಕೊಟ್ಟಿದ್ದಾರೆ. ಇಲ್ಲೇನು ಕೊಟ್ಟಿದ್ದಾರೆ ಅಂದರೆ 1.5 kg, ಅರ್ಧ kg ಗೋಧಿ ಅಥವಾ ಮೈದಾ ಹಿಟ್ಟನ್ನು ತೆಗೆದುಕೊಂಡು ಸ್ವಲ್ಪ ಸಕ್ಕರೆಯನ್ನು ಸೇರಿಸಿ ಬೆಚ್ಚಗಿನ ನೀರಿನೊಂದಿಗೆ ಮಿಶ್ರಣ ಮಾಡಿ ಸ್ವಲ್ಪ ಪ್ರಮಾಣದ ಈಸ್ಟ್ ಪುಡಿ, ನಿಮಗೆ ಬೇಕಂದರೆ ಬೇಕ್ರಿಯಲ್ಲಿ ಸಿಗುತ್ತೆ, ಆ ಈಸ್ಟ್ ಪುಡಿಯನ್ನು ತಂದು ಚೆನ್ನಾಗಿ ನಾದಿ ಮೃದುವಾದ ಹಿಟ್ಟನ್ನು ತಯಾರಿಸಿ 2 ಗಂಟೆಗಳ ನಂತರ ನಾವು ಗಮನಿಸಬೇಕು. ಅದೇನಾಗಿರುತ್ತೆ ಅಂದರೆ ಈ ರೀತಿ ಉಬ್ಬಿರುತ್ತೆ. ಉಬ್ಬಿರ್ತಕ್ಕಂಥ ಮೈದಾ ಹಿಟ್ಟನ್ನು ನಾವು ಗಮನಿಸ್ಬೋದು. ಯಾಕೆ ಈ ಥರ ಆಗಿರುತ್ತೆ ಅಂದರೆ ಈಸ್ಟ್ ಇದೆಯಲ್ಲ, ಇದು ವೇಗವಾಗಿ ತನ್ನ ಸಂತಾನೋತ್ಪತ್ತಿಯನ್ನು ನಡೆಸುತ್ತೆ. ಇದೇನು ಮಾಡುತ್ತೆ, ತನ್ನ ಉಸಿರಾಟದ ಸಮಯದಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಉತ್ಪಾದಿಸುತ್ತೆ. ಈ ಕಾರ್ಬನ್ ಡೈಆಕ್ಸೈಡ್ ಉತ್ಪಾದನೆ ಅನಿಲ ಅಲ್ವಾ, ಅದು ಗುಳ್ಳೆಗಳನ್ನು ಹಿಟ್ಟಿನಲ್ಲಿ ತುಂಬುತ್ತೆ ಮತ್ತು ಅದರ ಗಾತ್ರವನ್ನು ಹೆಚ್ಚಿಸುತ್ತೆ. ಇದೇ ಒಂದು ವಿಧಾನವನ್ನು ಬಳಸಿ ಬೇಕಿಂಗ್ ಉದ್ಯಮದಲ್ಲಿ ಬ್ರೆಡ್ಡು, ಪೇಸ್ಟ್ರಿ ಮತ್ತು ಕೇಕನ್ನು ತಯಾರಿಸ್ತಾರೆ. ಇದಕ್ಕೆ ಈ ರೀತಿ ತಯಾರಿಸೋದಕ್ಕೆ ಅವ್ರು ಬಳಸ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಈಸ್ಟ್. ಈ is to ಈ ರೀತಿ ಅದನ್ನು ಉಬ್ಬಿರುವ ಮೈದಾ ಹಿಟ್ಟನ್ನಾಗಿ ಮಾಡುತ್ತೆ. ಈ ಸೂಕ್ಷ್ಮಜೀವಿಗಳ ವಾಣಿಜ್ಯ ಬಳಕೆ. ಈ ಸೂಕ್ಷ್ಮಜೀವಿಗಳನ್ನು ವಾಣಿಜ್ಯ ಬಳಕೆ ಅಂದರೆ ಈಗ ನಾವು ವಾಣಿಜ್ಯ ಬೆಳೆಗಳು ಅಂತ ಕರಿತೀವಿ. ಯಾವುದನ್ನು? ಕಬ್ಬು, ಅಡಕೆ ಇವುಗಳನ್ನು. ಅದರಿಂದ ಹೆಚ್ಚಿನ ಲಾಭ ಸಿಗುತ್ತೆ ರೈತರಿಗೆ, ಹಣಕಾಸಿಗೋಸ್ಕರ ಬಳಸ್ತಕ್ಕಂಥದ್ದು. ಅದೇ ರೀತಿ ಬೆಳೆ, ಆಹಾರದ ಬೆಳೆಗಳು ಅಂತ ಅಂದಾಗ ಭತ್ತ, ಜೋಳ ಇವುಗಳನ್ನು ನಾವು ಏನಕ್ಕೆ ಬೆಳಿತೀವಿ ಅಂದರೆ ಆಹಾರಕ್ಕೆ, ಪ್ರಮುಖವಾಗಿ ಆಹಾರಕ್ಕೋಸ್ಕರ. ಈ ವಾಣಿಜ್ಯ ಬಳಕೆ ಅಂತಂದರೆ ಇವುಗಳನ್ನು ಹಣವನ್ನು ಮಾಡೋದಕ್ಕೆ ಬಳಕೆ ಮಾಡ್ತಕ್ಕಂಥದ್ದು ಅಂತ. ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮದ್ಯ, ವೈನ್, ಅಸಿಟಿಕ್ ಆಮ್ಲ ಅಂದರೆ ವಿನೇಗರ್ ಇವುಗಳ ಉತ್ಪಾದನೆಯಲ್ಲಿ ಸೂಕ್ಷ್ಮಾಣುಜೀವಿಗಳನ್ನು ಅಧಿಕ ಪ್ರಮಾಣದಲ್ಲಿ ಬಳಸ್ತಾರೆ. ಈ ಈಸ್ಟನ್ನು ಮದ್ಯ ಮತ್ತು ವೈನ್ ವಾಣಿಜ್ಯ ಉತ್ಪಾದನೆಯಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಇದಕ್ಕೋಸ್ಕರ ಧಾನ್ಯಗಳಾಗಿರ್ತಕ್ಕಂಥ ಬಾರ್ಲಿ, ಗೋಧಿ, ಅಕ್ಕಿ ಮತ್ತು ಹಣ್ಣಿನ ರಸಗಳು ಅಂದರೆ ಬೇರೆ ಬೇರೆ ಹಣ್ಣಿನ ರಸಗಳನ್ನು ಹಿಂಡಿ ಅವುಗಳಿಂದ ಈ ಮದ್ಯವನ್ನು, ವೈನನ್ನು, ಅಸಿಟಿಕ್ ಆಮ್ಲವನ್ನು ತಯಾರು ಮಾಡೋದಕ್ಕೆ ಬಳಸ್ತಾರೆ. ಈ ರಸವನ್ನು ಅಂದರೆ ಹಿಂಡಿದ ಹಣ್ಣಿನ ರಸ ಇತ್ಯಾದಿಗಳಲ್ಲಿರ್ತಕ್ಕಂಥ ನೈಸರ್ಗಿಕ ಸಕ್ಕರೆಗಳ ಮೇಲೆ ಈಸ್ಟನ್ನು ಏನು ಮಾಡ್ತಾರೆ, ಬೆಳೆಸ್ತಾರೆ. ಇಲ್ಲಿ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಅದನ್ನು ನೀವು ಮಾಡಿದಾಗ ಈ ಸಕ್ಕರೆ ಈಸ್ಟ್ನಿಂದ ಮದ್ಯವಾಗಿ ಪರಿವರ್ತನೆ ಆದಾಗ ಅದರಲ್ಲಿ ಬರ್ತಕ್ಕಂಥ ಸ್ಮೆಲ್ಲು ಮದ್ಯದ ವಾಸನೆಯಾಗಿರುತ್ತೆ. ಸಕ್ಕರೆಯು ಆಲ್ಕೋಹಾಲ್ ಆಗಿ ಪರಿವರ್ತನೆ ಆಗ್ತಕ್ಕಂಥ ಪ್ರಕ್ರಿಯೆಯನ್ನು ನಾವೇನಂತ ಕರಿತೀವಿ, ಹುದುಗುವಿಕೆ ಅಂತ ಕರೀತಾರೆ. ಏನು ಹುದುಗುವಿಕೆ ಅಂತಂದರೆ ಸಕ್ಕರೆ ಆಲ್ಕೋಹಾಲ್ ಆಗಿ ಪರಿವರ್ತನೆ ಆಗ್ತಕ್ಕಂಥ ಪ್ರಕ್ರಿಯೆ, ಇದನ್ನು ನಾವು ಹುದುಗುವಿಕೆ ಅಂತ ಕರಿತೀವಿ. 1857ರಲ್ಲಿ ಲೂಯಿಸ್ ಪ್ಯಾಶ್ಚರ್ ಹುದುಗುವಿಕೆಯನ್ನು ಅನ್ವೇಷಣೆ ಮಾಡಿದ್ರು.
ಸೂಕ್ಷ್ಮ ಜೀವಿಗಳನ್ನು ಔಷಧೀಯ ಬಳಕೆಯಲ್ಲೂ ಕೂಡ ಬಳಕೆಯನ್ನು ಮಾಡ್ತಾರೆ. ನಾವು ಅನಾರೋಗ್ಯಕ್ಕೆ ತುತ್ತಾದಾಗ ನಮಗೆ ವೈದ್ಯರು ಕೆಲವು ಪ್ರತಿಜೈವಿಕ ಮಾತ್ರೆಗಳನ್ನು, ಕ್ಯಾಪ್ಸುಲ್ಗಳನ್ನು ಅಥವಾ ಪೆನ್ಸಿಲ್ನಂಥ ಚುಚ್ಚುಮದ್ದುಗಳನ್ನು ಕೊಡ್ತಾರೆ. ಈ ಔಷಧಿಗಳೇನು ಮಾಡ್ತವೆ? ಆ ಸೂಕ್ಷ್ಮಜೀವಿಗಳು ಆಗಿರ್ತವೆ. ಈ ಔಷಧಿಗಳು ಸೂಕ್ಷ್ಮಜೀವಿಗಳೇ ಆಗಿರ್ತವೆ. ಈ ಔಷಧಿಗಳು ಏನು ಮಾಡ್ತವಪ್ಪ ಅಂದರೆ ರೋಗಕಾರಕ ಸೂಕ್ಷ್ಮ ಜೀವಿಗಳನ್ನು ಕೊಲ್ತವೆ ಅಥವಾ ಅವುಗಳನ್ನು ಏನು ಬೆಳವಣಿಗೆ ಆಗ್ತಾ ಇರುತ್ತೆ ಅವುಗಳನ್ನು ನಿಲ್ಲಿಸ್ತವೆ. ಹಾಗಾಗಿ ಇಂಥ ಔಷಧಿಗಳನ್ನು ನಾವು ಪ್ರತಿಜೈವಿಕಗಳು ಅಂತ ಕರಿತೀವಿ. ಇತ್ತೀಚಿನ ದಿನಗಳಲ್ಲಿ ಹಲವಾರು ಪ್ರತಿಜೈವಿಕಗಳನ್ನು bacteria ಮತ್ತು ಶಿಲೀಂಧ್ರಗಳಿಂದ ಉತ್ಪಾದನೆಯನ್ನು ಮಾಡ್ತಾರೆ. ಸಾಮಾನ್ಯವಾಗಿ ನಮಗೆ ತಿಳಿದಿರ್ತಕ್ಕಂಥ ಪ್ರತಿಜೈವಿಕಗಳು ಯಾವಪ್ಪ ಅಂದರೆ ಸ್ಟ್ರೆಪ್ಟೊಮೈಸಿನ್, ಟೆಟ್ರಾಸೈಕ್ಲಿನ್ ಮತ್ತು ಎರಿಥ್ರೋಮೈಸಿನ್. ಇವುಗಳನ್ನು ಶಿಲೀಂಧ್ರ ಮತ್ತು ಬ್ಯಾಕ್ಟೀರಿಯಾಗಳಿಂದ ತಯಾರಿ ಮಾಡ್ತಾರೆ. ಈ ನಿರ್ದಿಷ್ಟ ಸೂಕ್ಷ್ಮಜೀವಿಗಳನ್ನು ಇಲ್ಲೇನು ಮಾಡ್ತಾರೆ, ನಿರ್ದಿಷ್ಟವಾಗಿರ್ತಕ್ಕಂಥ ಸೂಕ್ಷ್ಮಜೀವಿಗಳನ್ನು ಬೆಳೆಸಿ ಪ್ರತಿಜೈವಿಕಗಳನ್ನು ಉತ್ಪಾದನೆ ಮಾಡ್ತಾರೆ ಮತ್ತು ಇವುಗಳನ್ನು ವಿವಿಧ ರೋಗಗಳನ್ನು ಗುಣಪಡಿಸೋದಕ್ಕೆ ಬಳಸ್ತಾರೆ. ನೋಡಿ, 1929ರಲ್ಲಿ ಅಲೆಕ್ಸಾಂಡರ್ ಫ್ಲೆಮಿಂಗ್ ರವರು ರೋಗಕಾರಕ bacteria ಗಳ ಕಲ್ಚರ್ ಅಂದರೆ ಕೃಷಿಕೆಗಳ ಮೇಲೆ ಕೆಲಸ ಮಾಡಬೇಕಾದ್ರೆ ಅವರು ಒಂದು ಪ್ರಕ್ರಿಯೆಯನ್ನು ಗಮನಿಸ್ತಾರೆ. ಸೂಕ್ಷ್ಮ ಹಸಿರು ಶಿಲೀಂಧ್ರಗಳ ಬೀಜಕಗಳನ್ನು ಅವರು ಒಂದು ಕೃಷಿಕೆ ತಟ್ಟೆಯಲ್ಲಿ ಅವರು ಗಮನಿಸ್ತಾರೆ. ಶಿಲೀಂಧ್ರಗಳ ಇರುವಿಕೆ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ಏನು ಮಾಡ್ತಾ ಇರುತ್ತೆ, ತಡೆಗಟ್ಟೋದನ್ನು ಅವರು ಗಮನಿಸಿದ್ರು. ಈ ವಾಸ್ತವವಾಗಿ ಹಲವು ಬ್ಯಾಕ್ಟೀರಿಯಾಗಳು ಇದರಿಂದ ಏನಾದವು, ನಾಶ ಆದವು. ಈ ಶಿಲೀಂಧ್ರಗಳಿಂದ ಅಂದರೆ ಶಿಲೀಂಧ್ರಗಳಿಂದ ಇವರು ಪೆನ್ಸಿಲಿನ್ ಅನ್ನೋದನ್ನು ತಯಾರಿಸಿದ್ರು. ಇವತ್ತು ನಮ್ಗೆ ಯಾವುದಾದ್ರೂ ಮೊದಲು ತುಂಬ ಯೂಸ್ ಮಾಡೋರು ಪೆನ್ಸಿಲಿನ್ ಇಂಜೆಕ್ಷನ್ನು. ಯಾವುದಾದ್ರೂ ಜ್ವರ ಬಂದರೆ ಈ ಪೆನ್ಸಿಲಿನ್ ಇಂಜೆಕ್ಷನನ್ನು ಕೊಡ್ತಾಯಿದ್ರು. ಆದರೆ ಈಗ ಇದರ ಬಳಕೆ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಪ್ರಾಣಿಗಳಲ್ಲಿ ಸೂಕ್ಷ್ಮಜೀವಿಯ ಸೋಂಕನ್ನು ತಡೆಯೋದಕ್ಕೆ ಪ್ರತಿಜೈವಿಕಗಳನ್ನು ಜಾನುವಾರು ಮತ್ತು ಕೋಳಿಗಳ ಆಹಾರದಲ್ಲಿಯೂ ಸಹ ಏನು ಮಾಡ್ತಾರೆ, ಮಿಶ್ರಣ ಮಾಡಲಾಗುತ್ತೆ. ಅನೇಕ ಸಸ್ಯಗಳು ರೋಗಗಳನ್ನು ನಿಯಂತ್ರಿಸೋದಕ್ಕೂ ಸಹ ಅವುಗಳನ್ನು ಬಳಸ್ತಾರೆ. ನಾವು ಈ ಪ್ರತಿಜೈವಿಕಗಳನ್ನು ಬಳಸಬೇಕಾದ್ರೆ ಕಡ್ಡಾಯವಾಗಿ ವೈದ್ಯರ ಸಲಹೆಯನ್ನು ಪಡಿಬೇಕು. ಇದನ್ನು ಪಡೆದಲೇ ನಾವು ಯಾವುದೇ ಕಾರಣಕ್ಕೂ ನಾವಾಗ ನಾವೇನೇ ಇವುಗಳನ್ನು ತೆಗೆದುಕೊಳ್ಬಾರ್ದು. ಮತ್ತು ಇದಕ್ಕೆ ಕೆಲವು ನಿಯಮಗಳಿದೆ. ವೈದ್ಯರು ಸೂಚಿಸ್ತಕ್ಕಂಥ ಅವಧಿಯನ್ನು ನಾವು ಅದನ್ನು ಒಳಗೆ ಮುಗಿಸ್ಬೇಕು. ಅಗತ್ಯವಿಲ್ಲದಿದ್ದಾಗ ಅಥವಾ ತಪ್ಪು ಪ್ರಮಾಣದಲ್ಲಿ ಈ ಪ್ರತಿಜೈವಿಕಗಳನ್ನು ನಾವು ತೆಗೆದುಕೊಳ್ಬಾರ್ದು. ಆ ಥರ ತೆಗೆದುಕೊಂಡ್ರೆ ನಮಗೆ ಮುಂದೆ ಈ ಔಷಧಿಯನ್ನು ತಗೊಂಡ್ರೂ ಕೂಡ ನಮಗೆ ಆ ಕಾಯಿಲೆಗಳಿಂದ ರಕ್ಷಣೆ ನಮಗೆ ಸಿಗೋದಿಲ್ಲ.
ಹಾಗಾಗಿ ಅನಗತ್ಯವಾಗಿ ಪ್ರತಿಜೈವಿಕಗಳನ್ನು ತೆಗೆದುಕೊಂಡರೂ ಸಹ ನಮ್ಮ ದೇಹದಲ್ಲಿ ಉಪಯುಕ್ತ ಬ್ಯಾಕ್ಟೀರಿಯಾಗಳನ್ನು ಇದು ಕೊಲ್ಲುತ್ತೆ. ನಮ್ಮ ದೇಹದಲ್ಲೂ ಕೂಡ ಕೆಲವು ಉಪಯುಕ್ತ ಬ್ಯಾಕ್ಟೀರಿಯಾಗಳು ಇರ್ತವೆ, ಅವುಗಳನ್ನು ಕೂಡ ಇದೇನು ಮಾಡುತ್ತೆ, ಕೊಂದಾಕ್ಬಿಡುತ್ತೆ. ಆದರೆ ವೈರಸ್ಗಳಿಂದ ಉಂಟಾದ ಶೀತ, ಜ್ವರ ವಿರುದ್ಧ ಈ ಪ್ರತಿಜೈವಿಕಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡೋದಿಲ್ಲ. ಇನ್ನು ನೆಕ್ಸ್ಟು ಲಸಿಕೆಗಳು. ನೀವೆಲ್ಲ ಗಮನಿಸಿದ್ದೀರ, ಸಣ್ಣ ಮಕ್ಕಳಲ್ಲಿ ನಿಮಗೆ ಲಸಿಕೆಗಳನ್ನು ಹಾಕಿರ್ತಾರೆ. ಉದಾಹರಣೆಗೆ ಪೋಲಿಯೋ ಲಸಿಕೆ ಹಾಕಿರ್ತಾರೆ, ದಡಾರ, ಈ ಥರದ ಲಸಿಕೆಗಳನ್ನೆಲ್ಲ ಹಾಕಿರ್ತಾರೆ. ಯಾಕೆ ಹಾಕ್ತಾರೆ ಈ ಲಸಿಕೆಗಳನ್ನು ಅಂತಂದರೆ, ನಮ್ಮ ದೇಹವನ್ನು ರೋಗಕಾರಕ ಸೂಕ್ಷ್ಮಜೀವಿ ಪ್ರವೇಶಿಸಿದಾಗ ದೇಹ ಅದರೊಂದಿಗೆ ಹೋರಾಡೋದಕ್ಕೆ ಪ್ರತಿಕಾಯಗಳನ್ನು ಉತ್ಪತ್ತಿ ಮಾಡುತ್ತೆ. ಅದೇ ರೀತಿ ಈಗಾಗಲೇ ಪ್ರತಿಕಾಯಗಳು ಇದು ಉತ್ಪತ್ತಿ ಮಾಡಿರುತ್ತೆ. ಸೂಕ್ಷ್ಮಜೀವಿ ಮತ್ತೊಮ್ಮೆ ಅದೇನಾದರೂ ನಮ್ಮ ದೇಹವನ್ನು ಪ್ರವೇಶಿಸಿದಾಗ ಅದ್ರ ಜೊತೆ ಆ ಸೂಕ್ಷ್ಮಜೀವಿ ಜೊತೆ ನಮ್ಮ ದೇಹ ಯಾವ ರೀತಿ ಹೋರಾಡಬೇಕು ಅನ್ನೋದನ್ನು ನಮ್ಮ ದೇಹ ನೆನಪಿಟ್ಟುಕೊಂಡಿರುತ್ತೆ. ಈ ಒಂದು ಅಂಶವನ್ನು ಬಳಸ್ಕೊಂಡು ಸತ್ತ ಅಥವಾ ದುರ್ಬಲ ಸೂಕ್ಷ್ಮಜೀವಿಗಳನ್ನು ಒಂದು ಆರೋಗ್ಯಕರ ದೇಹಕ್ಕೆ ಸೇರಿಸಿದಾಗ ಆ ದೇಹ ಸೂಕ್ತ ಪ್ರತಿಕಾಯಗಳನ್ನು ಅದೇನು ಮಾಡುತ್ತೆ, ಉತ್ಪಾದಿಸಿ ಹೋರಾಟವನ್ನು ನಡೆಸುತ್ತೆ ಮತ್ತು ಅವುಗಳನ್ನು ಕೊಲ್ಲುತ್ತೆ. ಈ ಪ್ರತಿಕಾಯಗಳು ದೇಹದಲ್ಲಿ ಉಳಿಯೋದ್ರಿಂದ ರೋಗಗಳಿಗೆ ಕಾರಣ ಆಗ್ತಕ್ಕಂಥ ಸೂಕ್ಷ್ಮಜೀವಿಗಳಿಂದ ನಮಗೆ ಯಾವಾಗಲೂ ಕೂಡ ರಕ್ಷಣೆಯನ್ನು ಈ ಪ್ರತಿಕಾಯಗಳು ನೀಡ್ತವೆ. ಇದೇ ರೀತಿ ಲಸಿಕೆಯೊಂದು ಹೀಗೇನೆ ಕೆಲಸ ಮಾಡುತ್ತೆ. ಹಾಗಾಗಿ ಕಾಲರ, ಕ್ಷಯ, ಸಿಡುಬು ಮತ್ತು ಹೆಪಟೈಟಿಸ್ ಸೇರಿದಂತೆ ಅನೇಕ ರೋಗಗಳನ್ನು ಪ್ರತಿರಕ್ಷಣೆ ಅಂದರೆ ವ್ಯಾಕ್ಸಿನೇಷನ್ ಮೂಲಕ ಅವ್ರೇನು ಮಾಡ್ತಾರೆ, ತಡೀತಾರೆ. ಎಡ್ವರ್ಡ್ ಜೆನ್ನರ್ 1798ರಲ್ಲಿ ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದ್ರು. ಹಲವಾರು ರೋಗಗಳ ವಿರುದ್ಧ ನಮ್ಮನ್ನು ರಕ್ಷಿಸಿಕೊಳ್ಳೋದಕ್ಕೆ ನಮಗೆ ಸಣ್ಣ ಮಕ್ಕಳಲ್ಲಿದ್ದಾಗಲೇ ಚುಚ್ಚುಮದ್ದುಗಳನ್ನು ನೀಡಿದ್ದಾರೆ. ಅದರಲ್ಲಿ ಯಾವ್ಯಾವುದಪ್ಪ ಅಂತಂದರೆ ಸಿಡುಬು ರೋಗ ಬರದಂತೆ, ಅದೇ ರೀತಿ ಈ ಪೋಲಿಯೋ ರೋಗಗಳು ಬರದಂತೆ ನಮಗೆ ಈಗಾಗಲೇ ಚುಚ್ಚುಮದ್ದನ್ನು ನಮಗಾಗಲೇ ಲಸಿಕೆಗಳನ್ನು ನೀಡಿರ್ತಾರೆ. ಎಲ್ಲ ಮಕ್ಕಳನ್ನು ರಕ್ಷಿಸೋದಕ್ಕೂ ಅತ್ಯಗತ್ಯ ಆಗಿರುತ್ತೆ. ಹಾಗಾಗಿ ಪ್ರತಿ ಹುಟ್ಟಿದ ಮಗುಗಳಿಗೆ ಏನು ಮಾಡ್ತಾರೆ, ನಮ್ಮಲ್ಲಿ ನೀವೆಲ್ಲ ಗೊತ್ತಿದೆ, ಪಲ್ಸ್ ಪೋಲಿಯೋ ದಿನ ಅಂತ ಆಚರಣೆ ಮಾಡ್ತಾರೆ ಭಾನುವಾರದ ದಿವಸ. ಪ್ರತಿ ವರ್ಷ 2-3 ಸತಿ ಮಾಡ್ತಾರೆ. ಆ ಒಂದು ಜಾಗಕ್ಕೆ ಪೋಲಿಯೋ ಹನಿಗಳನ್ನು ಮಕ್ಕಳಿಗೆ ಹಾಕ್ತಾರೆ. ಇದೇನು ಮಾಡುತ್ತೆ, ಆ ಮಗುವನ್ನು ಪೋಲಿಯೋ ರೋಗದಿಂದ ರಕ್ಷಣೆ ಮಾಡುತ್ತೆ. ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ಪೋಲಿಯೋ ವಿರುದ್ಧ ಮಕ್ಕಳ ರಕ್ಷಣೆಗೋಸ್ಕರ TV ಮತ್ತು ವೃತ್ತಪತ್ರಿಕೆಗಳಲ್ಲಿ ಜಾಹೀರಾತನ್ನು ನಾವು ನೋಡಿರ್ತೀವಿ.
ಈ ಮಕ್ಕಳಿಗೆ ನೀಡ್ತಾರಲ್ಲ ಪೋಲಿಯೋ ಹನಿಗಳು ವಾಸ್ತವವಾಗಿ ಲಸಿಕೆ ಆಗಿರ್ತವೆ. ಅದೇ ರೀತಿ ಸಿಡುಬು ರೋಗದ ವಿರುದ್ಧ ಅಭಿಯಾನ ಮಾಡಿದ್ರು, ಅದು ವಿಶ್ವದ ಬಹುತೇಕ ಭಾಗಗಳಿಂದ ಅದನ್ನು ನಿರ್ಮೂಲನೆ ಮಾಡಿದ್ದಾರೆ. ಅದೇ ರೀತಿ ಅನೇಕ ರೋಗಗಳಿಂದ ಮನುಷ್ಯರು ಹಾಗೂ ಪ್ರಾಣಿಗಳನ್ನು ರಕ್ಷಿಸೋದಕ್ಕೆ ಇತ್ತೀಚೆಗೆ ಏನು ಮಾಡ್ತಿದ್ದಾರೆ ಅಂದರೆ ಸೂಕ್ಷ್ಮ ಜೀವಿಗಳಿಂದ ದೊಡ್ಡ ಪ್ರಮಾಣದಲ್ಲಿ ಲಸಿಕೆಗಳನ್ನು ತಯಾರಿಸಲಾಗ್ತಾ ಇದೆ. ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸೋದಕ್ಕೂ ಕೂಡ ಇದನ್ನು ಬಳಕೆ ಮಾಡ್ತಾರೆ. ಹಲವು ಬ್ಯಾಕ್ಟೀರಿಯಾಗಳು ಮಣ್ಣನ್ನು ಉತ್ಕೃಷ್ಟಗೊಳಿಸೋದಕ್ಕೆ ಮತ್ತು ಅದರ ಫಲವತ್ತತೆಯನ್ನು ಹೆಚ್ಚಿಸೋದಕ್ಕೆ ವಾತಾವರಣದಿಂದ ನೈಟ್ರೋಜನನ್ನು ಸ್ಥಿರಗೊಳಿಸ್ತವೆ. ಈ ಸೂಕ್ಷ್ಮ ಜೀವಿಗಳನ್ನು ಸಾಮಾನ್ಯವಾಗಿ ಜೈವಿಕ ನೈಟ್ರೋಜನ್ ಸ್ಥಿರೀಕರಣ ನಡೆಸ್ತಕ್ಕಂಥ ಜೀವಿಗಳು ಅಂತ ಕರಿತೀವಿ. ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ, ನೈಟ್ರೋಜನ್ ಸ್ಥಿರೀಕರಿಸುವ ಸಯನೋಬ್ಯಾಕ್ಟೀರಿಯಾ, ನೀಲು ಹಸಿರು ಶೈವಲ, ರೈಸೋಬಿಯಂ ಅನ್ನೋದ್ರ ಬಗ್ಗೆ ನಾವು ಅವಾಗಲೇ ತಿಳ್ಕೊಂಡು. ಅದೇ ರೀತಿ ಈ ಪರಿಸರವನ್ನು ಸ್ವಚ್ಛಗೊಳಿಸೋದಕ್ಕೂ ಕೂಡ ನಾವು ಸೂಕ್ಷ್ಮಜೀವಿಗಳನ್ನು ಬಳಸ್ತೀವಿ. ನೀವೆಲ್ಲ ನೋಡಿದ್ದೀರ, ಗೊಬ್ಬರ ತಯಾರಿಸ್ತಾರೆ. ಇಲ್ಲಿ ಹಲವಾರು ಸತ್ತ ಜೀವಿಗಳ ಮತ್ತು ಸಸ್ಯಗಳ ಭಾಗಗಳನ್ನು, ಪ್ರಾಣಿಗಳ ತ್ಯಾಜ್ಯಗಳನ್ನು ಬಳಸಿ ಗೊಬ್ಬರವನ್ನು ತಯಾರಿಸ್ತಾರೆ. ಹತ್ತಿರದ ಮನೆ ಮತ್ತು ಉದ್ಯಾನಗಳ ಸಸ್ಯ ತ್ಯಾಜ್ಯಗಳು, ತರಕಾರಿ, ಹಣ್ಣು ತ್ಯಾಜ್ಯವನ್ನು ಸಂಗ್ರಹ ಮಾಡಿ ತ್ಯಾಜ್ಯ ವಿಲೇವಾರಿಗಾಗಿ ಇರ್ತಕ್ಕಂಥ ಗುಂಡಿಯಲ್ಲಿ ಅವುಗಳನ್ನು ಹಾಕ್ತಾರೆ. ಸ್ವಲ್ಪ ಕಾಲದ ನಂತರ ಅದು ಕೊಳೆತು ಗೊಬ್ಬರವಾಗಿ ಪರಿವರ್ತನೆಗೊಂಡಿರುತ್ತೆ. ಇಲ್ಲಿ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಒಂದು ಮಡಿಕೆಯಲ್ಲಿ, ಎರಡು ಮಡಿಕೆಯಲ್ಲಿ, ಒಂದು ಮಡಿಕೆಯಲ್ಲಿ ಅರ್ಧ ಮಣ್ಣಿನಿಂದ ತುಂಬಿಸಿ ಅವುಗಳಿಗೆ ಎ ಮತ್ತು ಬಿ ಅಂತ ಗುರುತಿಸಿದ್ದಾರೆ. ಎ ಮಡಿಕೆಗೆ ಸಸ್ಯ ತ್ಯಾಜ್ಯಗಳನ್ನು, ಬಿ ಮಡಿಕೆಗೆ ಪಾಲಿಥೀನ್ ಚೀಲ, ಗಾಜಿನ ಖಾಲಿ ಬಾಟಲಿ ಮತ್ತು ಮುರಿದ ಪ್ಲಾಸ್ಟಿಕ್ ಆಟಿಕೆಗಳನ್ನು ಹಾಕಿ ಅವು 3-4 ವಾರಗಳ ನಂತರ ಅವುಗಳನ್ನು ಗಮನಿಸಿ ಅಂತ ಹೇಳಿದ್ದಾರೆ. ಎ ಮಡಿಕೆಯಲ್ಲಿರ್ತಕ್ಕಂಥ ಸಸ್ಯ ತ್ಯಾಜ್ಯ ಏನಾಗಿರುತ್ತೆ? ಕೊಳೆಯಲ್ಪಟ್ಟಿರುತ್ತೆ. ಸೂಕ್ಷ್ಮಜೀವಿಗಳು ಯಾಕೆ ಕೊಳೆಯಲ್ಪಟ್ಟಿರುತ್ತೆ ಅಂದರೆ ಸೂಕ್ಷ್ಮಜೀವಿಗಳ ಕ್ರಿಯೆಯಿಂದ ಸಸ್ಯ ತ್ಯಾಜ್ಯ ಏನಾಗಿರುತ್ತೆ? ಗೊಬ್ಬರವಾಗಿ ಪರಿವರ್ತನೆಗೊಂಡಿರುತ್ತೆ. ಈ ಪ್ರಕ್ರಿಯೆಯಲ್ಲಿ ಏನು ಬಿಡುಗಡೆ ಆಗ್ತದಲ್ಲ ಪೋಷಕಾಂಶಗಳನ್ನು ಸಸ್ಯಗಳು ಮತ್ತೆ ಅವುಗಳನ್ನು ಬಳಸ್ತಾರೆ. ಈ ಬಿ ಮಡಿಕೆಯಲ್ಲಿ ಏನಿದ್ವಲ್ಲ ಈ ಪಾಲಿಥೀನ್ ಚೀಲ, ಗಾಜಿನ ಖಾಲಿ ಬಾಟಲ್ ಮತ್ತು ಮುರಿದ ಆಟಿಕೆ ಭಾಗಗಳು, ಇವು ಯಾವುದೇ ಬದಲಾವಣೆಗೆ ಒಳಗಾಗೋದಿಲ್ಲ. ಇವು ಸೂಕ್ಷ್ಮಜೀವಿಗಳು ಅವುಗಳ ಮೇಲೆ ಕಾರ್ಯನಿರ್ವಹಿಸೋದಕ್ಕೆ ಆಗೋದಿಲ್ಲ. ಅವು ಅವುಗಳನ್ನು ಗೊಬ್ಬರವಾಗಿ ಪರಿವರ್ತಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೊಳಿತಾ ಇರ್ತಕ್ಕಂಥ ಸಸ್ಯಗಳ ಮತ್ತು ಕೆಲವು ಸತ್ತ ಪ್ರಾಣಿಗಳ ರೂಪದಲ್ಲಿ ಬೃಹತ್ ಪ್ರಮಾಣದ ನಿರ್ಜೀವ ಸಾವಯವ ವಸ್ತುಗಳನ್ನು ನಾವು ಭೂಮಿಯ ಮೇಲೆ ನೋಡಿರ್ತೀವಿ. ಆದರೆ ಅವು ಸ್ವಲ್ಪ ಸಮಯದ ನಂತರ ಅವೇನಾಗ್ತವೆ? ಕಣ್ಮರೆಯಾಗ್ತವೆ. ಯಾಕಪ್ಪ ಅಂದರೆ ಸೂಕ್ಷ್ಮಜೀವಿಗಳು ಸತ್ತ ಸಸ್ಯ ಮತ್ತು ಪ್ರಾಣಿಗಳ ಸಾವಯವ ತ್ಯಾಜ್ಯ ಏನಿರುತ್ತೆ ಅವುಗಳನ್ನು ಸರಳ ಪದಾರ್ಥಗಳನ್ನಾಗಿ ಕನ್ವರ್ಟ್ ಮಾಡ್ತವೆ, ಅಂದರೆ ಬದಲಾವಣೆ ಮಾಡ್ತವೆ. ಅವುಗಳ ಮೇಲೆ ಅವು ತಮ್ಮ ಕಾರ್ಯವನ್ನು ಮಾಡ್ತಾ ಹೋಗ್ತವೆ. ಸೂಕ್ಷ್ಮ ಜೀವಿಗಳು ರಾಸಾಯನಿಕವಾಗಿ ಆ ವಸ್ತುವನ್ನು ಇನ್ನೂ ಸರಳೀಕರಿಸ್ತಾ ಹೋಗ್ತವೆ. ಈ ವಸ್ತುಗಳನ್ನು ಇತರ ಸಸ್ಯಗಳು ಮತ್ತು ಪ್ರಾಣಿಗಳು ಬಳಸೋದಕ್ಕೆ ಸಹಾಯ ಮಾಡ್ತವೆ. ಈ ಕೆಲಸ ನಡಿಬೇಕಾದ್ರೆ ನಮಗೆ ಹಾನಿಕಾರಕವಾಗಿರ್ತಕ್ಕಂಥ ದುರ್ವಾಸನೆಯುಕ್ತ ವಾಸನೆ ಕೂಡ ಬರ್ತದೆ. ನೀವು ನೋಡಿದಿರ, ಯಾವುದಾದ್ರೂ ಒಂದು ಪ್ರಾಣಿ ಸತ್ತು ಬಿದ್ದಿದ್ರೆ ಅದರಿಂದ ಕೆಟ್ಟ ವಾಸನೆ ಬರ್ತಾಯಿದೆ. ಕೆಟ್ಟ ವಾಸನೆ ಬರ್ತಾಯಿದೆ ಅಂತಂದರೆ ನಾವು ತಿಳ್ಕೊಬೇಕು ಏನಪ್ಪ ಅಂದರೆ ಅಲ್ಲಿ ಸೂಕ್ಷ್ಮ ಜೀವಿಗಳ ಕೆಲಸ ಪ್ರಾರಂಭ ಆಗಿದೆ, ಅದನ್ನು ಕೊಳೆಯೋ ರೀತಿ ಮಾಡ್ತಿದ್ದಾವೆ. ಕೊಳೆಸ್ತಾ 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 ಅದನ್ನು ಇನ್ನೂ ಕೂಡ ಸರಳ ವಸ್ತುಗಳನ್ನಾಗಿ ಆ ಒಂದು ಜೀವಿಯಲ್ಲಿರ್ತಕ್ಕಂಥ ಈ ಏನು ವಸ್ತುಗಳಿರ್ತದೆ ಅದನ್ನು ಇನ್ನೂ ಸರಳೀಕರಣ ಮಾಡ್ತಾ ಹೋಗ್ತಾ ಇದ್ದಾವೆ ಅಂತ ಅರ್ಥ. ಹಾನಿಕಾರಕ ಮತ್ತು ದುರ್ವಾಸನೆಯುಕ್ತ ವಸ್ತುಗಳನ್ನು ವಿಘಟಿಸೋದಕ್ಕೂ ಈ ಸೂಕ್ಷ್ಮಜೀವಿಗಳನ್ನು ಬಳಸುತ್ತಾರೆ. ಇದ್ರ ಮೂಲಕ ಪರಿಸರವನ್ನು ಸ್ವಚ್ಛಗೊಳಿಸ್ಬೋದು. ಈ ರೀತಿ ನಮಗೆ ಈ ಸೂಕ್ಷ್ಮಜೀವಿಗಳು ಮಿತ್ರ ಆಗಿದ್ದಾವೆ. ಈ ಸೂಕ್ಷ್ಮಜೀವಿಗಳು ನಮಗೆ ಶತ್ರು ಹೇಗೆ ಅನ್ನೋದನ್ನು ಭಾಗ 2 ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ, ಹಾನಿಕಾರಕ ಸೂಕ್ಷ್ಮಜೀವಿಗಳ ಬಗ್ಗೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.